2025ನೇ ವರ್ಷ ಧನು ರಾಶಿ ಜ್ಯೋತಿಷ್ಯ. ಧನು ರಾಶಿ ಇದುವರೆಗೆ ತಮ್ಮ ಭರವಸೆಯ ಮತ್ತು ಪರಿಶ್ರಮದ ಮೂಲಕ ಹೆಚ್ಚು ಪಾಠಗಳನ್ನು ಕಲಿತವರು. ಅವರು ತಮ್ಮ ಕೆಲಸವನ್ನು ಪ್ರಾಮುಖ್ಯತೆಯೊಂದಿಗೆ ನಡೆಸುತ್ತಾರೆ ಮತ್ತು ನೈಸರ್ಗಿಕವಾಗಿ ದುಃಖವನ್ನು ಎದುರಿಸಲು ಸಾಕಷ್ಟು ಶಕ್ತಿಯೊಂದಿಗೆ ತಲುಪುತ್ತಾರೆ. 2025ರಲ್ಲಿ ಧನು ರಾಶಿಯವರು ತಮ್ಮ ಜೀವನದಲ್ಲಿ ಹಲವಾರು ಹೊಸ ಅವಕಾಶಗಳನ್ನು ಕಂಡುಕೊಳ್ಳುವ ಸಾಧ್ಯತೆ ಇದೆ. ಈ ವರ್ಷವು ನಿಮ್ಮ ಪ್ರಗತಿಗೆ, ಧೈರ್ಯಕ್ಕೆ ಮತ್ತು ಸಂತೋಷಕ್ಕೆ ತುಂಬಾ ಮಹತ್ವಪೂರ್ಣವಾಗಲಿದೆ. 2025 ನಿಮಗೆ ಹೊಸ ಮಾರ್ಗಗಳನ್ನು ತೆರೆದು ಕಷ್ಟಗಳನ್ನು ಎದುರಿಸಲು ನಿಮ್ಮ ಶಕ್ತಿಯನ್ನು ಹೇರಿಕೊಳ್ಳುವ ಕಾಲವಾಗಿದೆ. ಧನು ರಾಶಿಯವರು ತಮ್ಮ ಜೀವನದಲ್ಲಿ ಹೆಚ್ಚು ಗಮನಾರ್ಹವಾದ ಮತ್ತು ಉನ್ನತ ಮಟ್ಟದ ಸಾಧನೆಗಳನ್ನು ಸಾಧಿಸಲು ಬೇಕಾದ ಸಮಯವನ್ನು ಕಳೆಯುತ್ತಿರುತ್ತಾರೆ. ಆದರೆ ಈ ವರ್ಷ ನೀವು ದಿಟ್ಟ ನಿರ್ಧಾರಗಳನ್ನು ಕೈಗೊಳ್ಳಲು ಮತ್ತು ನಿಮ್ಮ ಗುರಿಗಳನ್ನು ಯಶಸ್ವಿಯಾಗಿ ತಲುಪಲು ಉತ್ತಮ ಸಮಯವನ್ನು ಅನುಭವಿಸಲಿದ್ದೀರಿ. ವೃತ್ತಿ ಮತ್ತು ಉದ್ಯೋಗ. 2025ರಲ್ಲಿ ಧನು ರಾಶಿಯವರು ತಮ್ಮ ವೃತ್ತಿಯಲ್ಲಿ ಮಹತ್ವಪೂರ್ಣ ಬೆಳವಣಿಗೆಯನ್ನು ಸಾಧಿಸಬಹುದು. ನಿಮ್ಮ ಶ್ರಮ ಮತ್ತು ಪರಿಶ್ರಮವನ್ನು ಗುರುತಿಸುವವರು ನಿಮ್ಮ ಸಾಧನೆಗೆ ಮೆಚ್ಚುಗೆ ಸಲ್ಲಿಸುವುದರಿಂದ ಇದು ನಿಮ್ಮ ವೃತ್ತಿಯಲ್ಲಿ ಹೊಸ ಗತಿಯನ್ನು ಹೊತ್ತಿರುವುದನ್ನು ಸೂಚಿಸುತ್ತದೆ. ನೀವು ಈಗಾಗಲೇ ನಿಮ್ಮ ಕ್ಷೇತ್ರದಲ್ಲಿ ಸಾಧನೆಗಳನ್ನು ಸಾಧಿಸಿದ್ದರೂ, ಈ ವರ್ಷವು ನಿಮ್ಮ ಶಕ್ತಿಯನ್ನು ಮತ್ತಷ್ಟು ಹೆಚ್ಚಿಸಿತು ಮತ್ತು ಮುಂದಿನ ಹಂತಗಳಲ್ಲಿ ಮತ್ತಷ್ಟು ಪ್ರಗತಿಯನ್ನು ಕಾಣಬಹುದು. ನೀವು ಪ್ರಸ್ತುತ ಯೋಜನೆಗಳನ್ನು ಪೂರೈಸಲು ಹೆಚ್ಚಿನ ಶಕ್ತಿಯನ್ನು ಹೂಡಬಹುದು. ಈ ವೇಳೆ ನೀವು ಪ್ರಾರಂಭಿಸಿದ ಪ್ರಾಜೆಕ್ಟುಗಳಲ್ಲಿ ಹೆಚ್ಚು ಶ್ರಮ, ಸಮಯ ಮತ್ತು ಗಮನ ನೀಡುವ ಮೂಲಕ ಯಶಸ್ಸನ್ನು ಗಳಿಸಬಹುದು. 2025ರಲ್ಲಿ ನಿಮ್ಮ ಕೆಲಸದ ಜವಾಬ್ದಾರಿಗಳಲ್ಲಿ ದಿಟ್ಟತನ ಮತ್ತು ಸ್ಪಷ್ಟತೆ ಇರಬೇಕು. ಆದರೆ ಕೆಲವು ಸಮಯಗಳಲ್ಲಿ ನಿಮಗೆ ಒತ್ತಡಗಳು ಹಾಗೂ ನಿರೀಕ್ಷೆಗಳು ಹೆಚ್ಚಾಗಬಹುದು. ಆದಾಗ್ಯೂ ನೀವು ಸ್ಥಿರ ಮನಸ್ಸು ಮತ್ತು ದೃಢನಿಷ್ಠೆಯಿಂದ ಈ ಎಲ್ಲಾ ಸವಾಲುಗಳನ್ನು ಸೋಲಿಸಲು ಸಿದ್ಧರಾಗಿದ್ದೀರಿ. ನೀವು ಬೆಂಬಲವನ್ನು ನೀಡುವ ಸಹೋದ್ಯೋಗಿಗಳು ಅಥವಾ ಗುರುಗಳು ನಿಮ್ಮ ಮುಂದಿನ ಹಂತಕ್ಕೆ ಸಾಗುವ ಮಾರ್ಗವನ್ನು ಕಾಣಿಸಲು ನಿಮಗೆ ಸಹಾಯ ಮಾಡಬಹುದು. ಕೆಲವು ಸಣ್ಣ ಸಮಸ್ಯೆಗಳು ನಿಮ್ಮ ಮುಂದೆ ಬರುವುದಾದರೂ ನೀವು ಮುನ್ನಡೆದು ಯಶಸ್ಸನ್ನು ಸಾಧಿಸಲು ಸದಾ ತಯಾರಾಗಿದ್ದೀರಿ. ವೃತ್ತಿಯಲ್ಲಿ ನವೀಕರಣೆ ಮತ್ತು ಮಾರ್ಪಟ್ಟ ವಿಧಾನಗಳನ್ನು ಅವಲಂಬಿಸುವುದರಿಂದ ನೀವು ಉತ್ತಮ ಪ್ರಗತಿಯನ್ನು ಕಂಡುಕೊಳ್ಳಬಹುದು. ನಿಮ್ಮ ಶ್ರಮವು ನಿಮಗೆ ಹೊಸ ಅವಕಾಶಗಳನ್ನು ಮತ್ತು ಪ್ರಕಾರಗಳಲ್ಲಿ ಹೊಸ ಬದಲಾವಣೆಗಳನ್ನು ತರಲು ಕಾರಣವಾಗಬಹುದು. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. 2025ರಲ್ಲಿ ಧನು ರಾಶಿಯವರಿಗೆ ಹಣಕಾಸು ಬದಲಾಗಲು ಸೂಕ್ತ ಸಮಯವಿದು. ನೀವು ಬಜೆಟ್ ಮತ್ತು ಹಣಕಾಸಿನ ನಿರ್ವಹಣೆಯನ್ನು ಸರಿಯಾಗಿ ಮಾಡುವ ಮೂಲಕ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಬಹುದು. ನಿಮ್ಮ ಮುಂದಿನ ಆಯ್ಕೆಗಳನ್ನು ಹೆಚ್ಚು ಚಿಂತನೆ, ವಿಚಾರಣೆ ಮತ್ತು ಧೈರ್ಯದಿಂದ ಮಾಡುವುದು ಮುಖ್ಯ. ಕೆಲವೊಮ್ಮೆ ಹೂಡಿಕೆಗಳಲ್ಲಿ ಧೈರ್ಯವನ್ನು ಅವಲಂಬಿಸುವುದು ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದು, ಆದರೆ ನೀವು ಯಾವಾಗಲೂ ಯೋಚನೆಗಳೊಂದಿಗೆ ಕಾರ್ಯನಿರ್ವಹಿಸುವುದನ್ನು ತಪ್ಪಿಸಬೇಡಿ. ಈ ವರ್ಷ ನಿಮ್ಮ ಹೂಡಿಕೆಗಳು ಅಥವಾ ಹಣಕಾಸಿನ ಬಗ್ಗೆ ಹೆಚ್ಚು ಗಮನವಹಿಸಲು ನೀವು ಅಗತ್ಯವಿರಬಹುದು.
ಹೆಚ್ಚು ಸಂಕೀರ್ಣವಾದ ಹಣಕಾಸು ನಿರ್ವಹಣೆಯಲ್ಲಿರುವವರು ತಮ್ಮ ಆಯ್ಕೆಗಳನ್ನು ವಿಶ್ಲೇಷಿಸಲು ಎಲ್ಲ ಆಯ್ಕೆಗಳನ್ನು ಪರಿಗಣಿಸಿ ಉತ್ತಮ ದಿಕ್ಕಿನಲ್ಲಿ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಹೊಸ ಉದ್ದೇಶಗಳನ್ನು ರೂಪಿಸಲು ನೀವು ನಿಮ್ಮ ಹಣಕಾಸನ್ನು ತಿದ್ದುವ ಸಮಯವಾಗಿದೆ. ನೀವು ಸಾಲಗಳನ್ನು ಕಡಿಮೆ ಮಾಡುವ ಪ್ರಕ್ರಿಯೆಯಲ್ಲಿದ್ದರೂ ಆರ್ಥಿಕ ಸಮಸ್ಯೆಗಳನ್ನು ತಲುಪುವ ಸಮಯವು ನಿಮ್ಮ ಬಳಿ ಬರುವುದಿಲ್ಲ. ಹೊಸ ಹೂಡಿಕೆಗಳನ್ನು ವಿಸ್ತರಿಸುವ ಸಮಯವಾದರೂ ನೀವು ಯಾವುದೇ ಅಪಾಯದಿಂದ ದೂರ ಉಳಿಯಲು ನಿಮ್ಮ ಹಣಕಾಸಿನ ಬಗ್ಗೆ ಹೆಚ್ಚು ಸಮರ್ಥವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಕುಟುಂಬ ಮತ್ತು ವೈಯಕ್ತಿಕ ಜೀವನ. 2025ರಲ್ಲಿ ಧನು ರಾಶಿಯವರು ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯಲು ಮತ್ತು ನಿಮ್ಮ ಸಂಬಂಧಗಳನ್ನು ಬಲಪಡಿಸಲು ಉತ್ತಮ ಸಮಯವನ್ನು ಕಾಣಬಹುದು. ನಿಮಗೆ ನಿಮ್ಮ ಕುಟುಂಬದಲ್ಲಿ ಶಾಂತಿ, ಪ್ರೀತಿ ಮತ್ತು ಬೆಂಬಲವನ್ನು ಕಲ್ಪಿಸಲು ಸಾಧ್ಯವಾಗುತ್ತದೆ. ಕುಟುಂಬದ ಸದಸ್ಯರು ನಿಮ್ಮೊಂದಿಗೆ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಹೆಚ್ಚಿನ ಪ್ರೋತ್ಸಾಹವನ್ನು ಪಡೆಯಬಹುದು ಮತ್ತು ನೀವು ಅದನ್ನು ಧೈರ್ಯದಿಂದ ನಿಭಾಯಿಸಬಹುದು. ನೀವು ಕೆಲವೊಮ್ಮೆ ಕುಟುಂಬದ ಸಮಸ್ಯೆಗಳನ್ನು ಎದುರಿಸಬಹುದು, ಆದರೆ ನೀವು ಸಮರ್ಥವಾಗಿ ಮತ್ತು ವಿವೇಕಪೂರ್ವಕವಾಗಿ ಸಮಸ್ಯೆಗಳನ್ನು ಪರಿಹರಿಸಲು ಉತ್ತಮ ಮಾರ್ಗವನ್ನು ಕಾಣುತ್ತೀರಿ. ನೀವು ನಿಮ್ಮ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯುವ ಮೂಲಕ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸಬಹುದು. ನೀವು ವೈಯಕ್ತಿಕವಾಗಿ ಕೂಡ ನಿಮ್ಮ ಸಮಸ್ಯೆಗಳ ಬಗ್ಗೆ ಚಿಂತನೆ ಮಾಡುತ್ತೀರಾ, ಆದರೆ ನೀವು ನಿಮ್ಮ ಅನುಭವಗಳನ್ನು ಮತ್ತು ಕಲಿತ ಪಾಠಗಳನ್ನು ಆಧರಿಸಿ ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಂಬಂಧಗಳನ್ನು ಕಟ್ಟಬಹುದು. 2025ರಲ್ಲಿ ನೀವು ಕುಟುಂಬದೊಂದಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಲು ಸಮಯ ಮೀಸಲಿಡಬಹುದು. ಇದರಿಂದ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿ ಹೆಚ್ಚು ಹರಿಯುತ್ತದೆ. ಪ್ರಣಯ ಜೀವನ ಮತ್ತು ಸಂಬಂಧಗಳು. 2025ರಲ್ಲಿ ನಿಮ್ಮ ಪ್ರಣಯ ಜೀವನವು ಹೊಸ ಹಂತವನ್ನು ತಲುಪಬಹುದು. ನೀವು ನಿಮ್ಮ ಸಂಗಾತಿಯೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯಲು ಹಾಗೂ ಪರಸ್ಪರ ಭಾವನೆಗಳನ್ನು ಹಂಚಿಕೊಳ್ಳಲು ಇನ್ನಷ್ಟು ಉತ್ಸಾಹವನ್ನು ಹೊಂದಿದ್ದೀರಿ. ಈ ಸಮಯದಲ್ಲಿ ನೀವು ತಮ್ಮ ಪ್ರೀತಿಯ ಜೀವನದಲ್ಲಿ ಬಾಳಿದ ಹಕ್ಕುಗಳನ್ನು ಅರಿತು ಪ್ರೀತಿಯ ಸಾಮರಸ್ಯವನ್ನು ಮತ್ತಷ್ಟು ಸುಧಾರಿಸಬಹುದು. ನೀವು ನಿಮ್ಮ ಸಂಗಾತಿಯೊಂದಿಗೆ ಯಾವುದೇ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೂ ನಿಮ್ಮ ಶಕ್ತಿಯು ಇವುಗಳನ್ನು ಬಲಪಡಿಸಲು ನೆರವಾಗಬಹುದು. ನೀವು ಮನೋಭಾವ ಮತ್ತು ಪ್ರಾಮಾಣಿಕತೆಯಿಂದ ಪ್ರತಿಕೂಲತೆಯನ್ನು ಸೋಲಿಸಲು ಸಾಧ್ಯವಾಗಬಹುದು. ನಿಮ್ಮ ಸಂಬಂಧದಲ್ಲಿ ಪ್ರೀತಿ, ಭದ್ರತೆ ಮತ್ತು ಆದರವನ್ನು ಪ್ರತಿಷ್ಠಾಪಿಸಲು ಇದು ಉತ್ತಮ ಸಮಯವಾಗಿದೆ. ಹಾಗಾದರೆ ನೀವು ನಿಮ್ಮ ಪ್ರೀತಿಯ ಜೀವನದಲ್ಲಿ ಹೆಚ್ಚಿದ ಸಮರ್ಪಣೆಯನ್ನು ನೀಡುವ ಮೂಲಕ ಸಮನ್ವಯ ಮತ್ತು ಪ್ರೀತಿಯ ತಾರ್ಕಿಕತೆಯನ್ನು ಮತ್ತಷ್ಟು ಪೂರ್ಣಗೊಳಿಸಬಹುದು. ಆರೋಗ್ಯ ಮತ್ತು ಜೀವನಶೈಲಿ. 2025ರಲ್ಲಿ ನಿಮ್ಮ ಆರೋಗ್ಯವನ್ನು ಕಾಪಾಡಲು ನೀವು ಹೆಚ್ಚು ಪ್ರಯತ್ನಿಸಬೇಕಾಗುತ್ತದೆ. ಹೆಚ್ಚಿನ ಒತ್ತಡ, ಕೆಲಸದ ಹೊತ್ತಿರುವ ಕಾಲಗಳಲ್ಲಿ ನೀವು ಸರಿಯಾದ ಆಹಾರ ಪದ್ಧತಿ ಮತ್ತು ಆರೋಗ್ಯವರ್ಧಕ ಚಟುವಟಿಕೆಗಳನ್ನು ಪಾಲನೆ ಮಾಡುವ ಮೂಲಕ ನಿಮ್ಮ ದೈಹಿಕ ಹಾಗೂ ಮಾನಸಿಕ ಕ್ಷೇಮವನ್ನು ಕಾಪಾಡಬಹುದು. ನೀವು ಹೆಚ್ಚು ಸಮಯವನ್ನು ತಮ್ಮ ಆರೋಗ್ಯದ ಹಿತಕ್ಕೆ ಮೀಸಲಿಡಬೇಕಾಗುತ್ತದೆ ಮತ್ತು ನಿರಂತರ ವ್ಯಾಯಾಮ, ಯೋಗ ಮತ್ತು ಧ್ಯಾನವನ್ನು ತಮ್ಮ ಜೀವನದಲ್ಲಿ ಸೇರಿಸಲು ಪ್ರಯತ್ನಿಸಬಹುದು. ಈ ವರ್ಷವು ಯಾವುದೇ ದೈಹಿಕ ಸಮಸ್ಯೆಗಳನ್ನು ನಿಯಂತ್ರಣಕ್ಕೆ ತರುವ ಸಮತೋಲನವನ್ನು ಪಡೆಯುವ ಸಮಯವಾಗಿದೆ.
ನೀವು ಕೆಲವು ಸಮಯದಲ್ಲಿ ಆರೋಗ್ಯದಲ್ಲಿ ಕಿರುಕುಳಗಳನ್ನು ಎದುರಿಸಬಹುದು, ಆದರೆ ನೀವು ನಿಮ್ಮ ಶಕ್ತಿಯೊಂದಿಗೆ ಇವುಗಳನ್ನು ಸರಿಪಡಿಸಬಹುದು. ನೀವು ಆರೋಗ್ಯವನ್ನು ಉಳಿಸಿಕೊಳ್ಳಲು ಸಮಯದ ನಿಯಮವನ್ನು ಅನುಸರಿಸುವುದು ಹಾಗೂ ಮಾನಸಿಕ ಹಿತದಕ್ಕಾಗಿ ಧ್ಯಾನ ಅಥವಾ ಯೋಗದಲ್ಲಿ ತೊಡಗಿಸಿಕೊಳ್ಳುವುದು ತುಂಬಾ ಅಗತ್ಯವಾಗಿದೆ. ಒಟ್ಟು ಬಾಳಿನ ಉನ್ನತಿ. 2025 ನಿಮಗೆ ಹೊಸ ಭರವಸೆ, ಹೊಸ ಅವಕಾಶಗಳನ್ನು ತರುವ ಮತ್ತು ವ್ಯಕ್ತಿತ್ವದ ಪ್ರಗತಿಗೆ ಅತ್ಯಂತ ಮುಖ್ಯವಾಗಿರುವ ವರ್ಷವಾಗಿದೆ. ನಿಮ್ಮ ವೈಯಕ್ತಿಕ, ವೃತ್ತಿಜೀವನ ಹಾಗೂ ಆರ್ಥಿಕ ಸ್ಥಿತಿಗಳಲ್ಲಿ ನೀವು ಪ್ರಗತಿ ಸಾಧಿಸುವ ಹಾಗೂ ನಿಮ್ಮ ಬಾಳಿನಲ್ಲಿ ಹೊಸ ಗುರಿಗಳನ್ನು ತಲುಪಲು ಹೆಚ್ಚಿನ ಶಕ್ತಿ ಹೊಂದಿದ್ದೀರಿ. ನೀವು ನಿಮ್ಮ ಜೀವನದ ಪ್ರತಿ ಹಂತದಲ್ಲಿ ಪರಿಶ್ರಮವನ್ನು ಮತ್ತು ಸಮರ್ಥನೆಯನ್ನು ತೋರಿಸುವ ಮೂಲಕ 2025 ನವೀಕರಣ, ಪ್ರಗತಿ ಹಾಗೂ ಸಾಧನೆಯ ವರ್ಷವಾಗಬಹುದು.